Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ತುಂಬ ಜನ ಕೇಳ್ತಿದ್ದಂಥದ್ದು, ಇವರೇ ಫೈನಲಿಸ್ಟಾ ಅಥವಾ ಇನ್ನು ಮಿಡ್ ವೀಕ್ ಎಲಿಮಿನೇಷನ್ ಅದು ಇದು ಏನಾರು ಆಗುತ್ತಾ, ಏನು ಕತೆ ಅಂತ. ನಿನ್ನೆ ಕಲರ್ಸ್ ಕನ್ನಡ ಕಡೆಯಿಂದನೇ ಒಂದು ಪೋಸ್ಟ್ ಹಾಕಿದ್ದಾರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಕನ್ನಡ ಸೀಸನ್ 11 ಫೈನಲಿಸ್ಟ್ ಅಂತ. ಸೊ ಭವ್ಯ, ಹನುಮಂತಣ್ಣ, ಮಂಜಣ್ಣ, ತ್ರಿವಿಕ್ರಮ್, ರಜತ್, ಮೋಕ್ಷಿತ ಇಷ್ಟು ಜನ ಕೂಡ ಇವಾಗ ಫೈನಲಿಸ್ಟ್ ಆಗಿರುವಂಥದ್ದು. ಕಂಗ್ರಾಟ್ಸ್ ಹೇಳೋಣ. ಆ್ಯಂಡ್ ಜೊತೆಗೆ ಇಲ್ಲಿವರೆಗೂ ತುಂಬ ಕಷ್ಟಪಟ್ಟು ಬಂದಿದ್ದಾರೆ. ಅಷ್ಟು ಈಸಿ ಇಲ್ಲ ಈ ಜರ್ನಿ, ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಅದು ಕೂಡ ಮೆಂಟಲಿ ತುಂಬ ಡಿಸ್ಟರ್ಬ್ ಮಾಡುತ್ತೆ. ಸೊ ಒಂದು ಒಳ್ಳೆಯ ಜರ್ನಿ ಆಗಿದೆ, ಜೀವನದ ಅನುಭವ ಕೂಡ ತುಂಬ ಜಾಸ್ತಿನೇ ಸಿಕ್ಕಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿವರೆಗೂ ತುಂಬ ಕಷ್ಟಪಟ್ಟು ಬಂದಿದ್ದಾರೆ, ಆದರೆ ಇವಾಗ ಗೆಲ್ಲೋದು ಒಬ್ಬರೇ. ಆ ಗೆಲುವು ಸಿಗಬೇಕು ಅಂದರೆ ನಿಮ್ಮ ವೋಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ವೋಟ್ ಮಾಡಿ. ಆ್ಯಂಡ್ ಇಲ್ಲಿ ತುಂಬ ಜನ ಕೇಳಿದಂಥ ಪ್ರಶ್ನೆ, ಎಷ್ಟು ವೋಟ್ ಕನ್ಸಿಡರ್ ಆಗುತ್ತೆ ಏನು ಕತೆ ಅಂತ. ಇಲ್ಲಿವರೆಗೂ ಇರೋದು ಒಂದೇ ರೂಲ್, ಏನಪ್ಪ ಅಂದರೆ ಒಂದು ಅಕೌಂಟಿಂದ 99 ಓಟು ಅಷ್ಟೇ. ಸೊ ಅಷ್ಟು ವೋಟ್ ಮಾಡಿ, ಒಂದು ಅಕೌಂಟಿಂದ ನೀವು 99 ಓಟ್ನ ಮಾಡ್ಬೋದು. ನಿಮ್ಮ ಎರಡು ಅಕೌಂಟ್, ಮೂರು ಅಕೌಂಟ್ ಯೂಸ್ ಮಾಡ್ತೀರಾ ಅಂದರೆ, ನಂಬರ್ಗಳಿದೆ ಅಂದರೆ ಲಾಗಿನ್ ಆಗಿ ವೋಟ್ನ ಮಾಡಿ. ಆ್ಯಂಡ್ ಮೇಯ್ನಾಗಿ ಸ್ಪ್ಲಿಟ್ ಮಾಡ್ತಾ ಕೂತ್ಕೊಂಡ್ರೆ ವರ್ಕೌಟ್ ಆಗಲ್ಲ. ನಿಮಗೆ ತುಂಬ ಯಾರು ಇಷ್ಟ ಅಂತ ಅನಿಸ್ತಾರೆ, ಡಿಸರ್ವ್ ಯಾರಿದ್ದಾರೆ ಅಂತ ಅನಿಸುತ್ತೆ, ಅವ್ರಿಗೆ ವೋಟ್ ಮಾಡಿ. ಆ್ಯಂಡ್ ಇವಾಗ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಏನಪ್ಪ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಪೋಲ್ಗಳು ನಡೀತಾ ಇದೆ. ಅದರಲ್ಲಿ ತುಂಬ ವಿಷಯಗಳು ಕ್ಲಿಯರಾಗಿ ಗೊತ್ತಾಗ್ತಿದೆ, ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಬರುತ್ತೆ. ಆ್ಯಂಡ್ ನಿಮ್ಮ ವೋಟ್ ಯಾರಿಗೆ, ನಿಮ್ಮ ಸಪೋರ್ಟ್ ಯಾರಿಗೆ ಗೈಸ್, ನೀವು ಯಾರಿಗೆ ವೋಟ್ ಮಾಡ್ತಿದ್ದೀರಾ? ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಸೀಸನ್ 11 ಯಾರು ಗೆಲ್ಲಬೇಕು ಅಂತ ನಿಮ್ಗೆ ಆಸೆ ಇದೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ನಿಮ್ಮ ಸ್ಪರ್ಧಿ ಯಾಕೆ ಇಷ್ಟ, ಯಾಕೆ ಗೆಲ್ಲಬೇಕು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾಳೆ ಇದ್ರ ಬಗ್ಗೆ ಡೀಟೇಲ್ ವೀಡಿಯೋಗಳು ಬರುತ್ತೆ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.